ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ಮಾಡೋದನ್ನ ಮರಿಬೇಡಿ. ಹಾಗೆ Preethiya Niriksheyalli ಕತೆಯ ಎಲ್ಲ ಅಧ್ಯಾಯಗಳನ್ನು ಒಮ್ಮೆಲೆ ಓದಬೇಕು ಎನಿಸಿದರೆ ಪ್ರತಿಲಿಪಿಯಲ್ಲಿ ಓದಬಹುದು. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಶೇರ್ ಮಾಡಿರ್ತೇವೆ, ದಯವಿಟ್ಟು ಒಮ್ಮೆ ಗಮನಿಸಿ. Preethiya Niriksheyalli ಕತೆಯ ಹದಿಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಓದಿ ಆನಂದಿಸಿದ್ದೀರಿ ಅಂತ ಭಾವಿಸ್ತೀನಿ. ಹಾಗಾದ್ರೆ ಬನ್ನಿ ಹದಿನಾಲ್ಕನೇ ಅಧ್ಯಾಯವನ್ನ ಈಗ ಶುರು ಮಾಡೋಣ. ಹಿಂದಿನ ಅಧ್ಯಾಯದಲ್ಲಿ ಉಲ್ಲಾಸ್ ಮತ್ತು ಬಾಂಧವ್ಯ ಸ್ಕೂಟಿ ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರ ಒಂದು ಫೀಲ್ಡ್ಗೆ ಹೋಗಿರ್ತಾರೆ. ಆದ್ರೆ ಅಲ್ಲೂ ಜಗಳ ಮಾಡಿಕೊಂಡು ಇದ್ದವರನ್ನ ಸುಧಾ ಅವರ ಫೋನ್ ಕಾಲ್ ಎಚ್ಚರಿಸುತ್ತೆ. ಸುಧಾ ಅವರು ಕಾಲ್ ಮಾಡಿ ಗಾಬರಿಯಲ್ಲಿ ಇಬ್ರು ಬೇಗ ಮನೆಗೆ ಬನ್ನಿ ಅಂತ ಹೇಳಿರ್ತಾರೆ. ಸುಧಾ ಅವರು ಉಲ್ಲಾಸ್ಗೆ ಕರೆ ಮಾಡಿ ಬೇಗ ಮನೆಗೆ ಬರುವಂತೆ ಹೇಳಿದ್ದನ್ ಕಂಡ ಉಲ್ಲಾಸ್ ಸ್ಕೂಟಿ ಎತ್ಕೊಂಡು ಹೋಗೋಣ ಬಾ ಬೇಗ ಅಂತ ಕೇಳಿದಾಗ ಬಾಂಧವ್ಯಳಿಗೂ ಗಾಬರಿ ಆಗಿತ್ತು. ಅವನ ಮುಖದಲ್ಲಿದ್ದ ಗಾಬರಿ ಕಂಡು, ಯಾಕೆ ಏನಾಯ್ತು, ಆಂಟಿ ಏನಂದ್ರು ಅಂತ ಕೇಳಿದ್ಲು ಬಾಂಧವ್ಯ. ಆಗ ಉಲ್ಲಾಸ್, ಅಜ್ಜಿಗೆ ಹುಷಾರಿಲ್ಲ ಅಂತ ಊರಿಂದ ಕಾಲ್ ಬಂದಿದೆ, ನಾವಿವಾಗ್ಲೇ ಅಲ್ಲಿಗೆ ಹೋಗ್ಬೇಕು, ಬಾ ಬೇಗ ಕೂತ್ಕೋ ಅಂತ ಅವಸರ ಮಾಡ್ದ. ಉಲ್ಲಾಸ್ ಮತ್ತೆ ಬಾಂಧವ್ಯ ಮನೆಗೆ ಬರೋ ಅಷ್ಟರಲ್ಲಿ ಶಂಕರ್, ಸುಧಾ ಮತ್ತೆ ಮೋಹನ್ ಊರಿಗೆ ಹೊರಡೋದಿಕ್ಕೆ ಅಂತ ಹೇಳಿ ಹೊರಟು ನಿಂತಿದ್ರು. ಆಗ ಇವ್ರನ್ ಕಂಡ ಸುಧಾ, ಓ ಇಬ್ರು ಬಂದ್ರ, ಅತ್ತೆಗೆ ಹುಷಾರಿಲ್ಲ ಅಂತ ಕುಸ್ಮಾ ಕಾಲ್ ಮಾಡಿದ್ಲು. ಉಲ್ಲಾಸ್, ನಾನು ನಿಮ್ಮಪ್ಪ ಮತ್ತೆ ಅಣ್ಣ ಮುಂದೆ ಹೋಗಿರ್ತೀವಿ, ನೀವು ಮೂವರು ಮೋಹನಣ್ಣನ್ ಕಾರ್ನಲ್ಲಿ ಬನ್ನಿ ಅಂತ ಹೇಳಿದ್ರು. ಅವ್ರ ಮೂವರು ಆಗ್ಲೇ ಹೊರಟು ನಿಂತಿರೋದನ್ನ ನೋಡಿದ ಉಲ್ಲಾಸ್ ಹೆಚ್ಚೇನು ಹೇಳೋದಿಕ್ಕೋಗ್ಲಿಲ್ಲ. ಆಯ್ತು ಸರಿ ಹೊರಡಿ ನೀವು, ನಾನು ಬರ್ತೀನಿ ಅಂತ ಹೇಳಿ ಸುಮ್ನೆ ಆದ. ಅವ್ರ ಮೂವರು ಹೋದ ನಂತರ ಬಾಂಧವ್ಯ ಅವ್ರು ಹೋದ ದಾರಿಯನ್ನೇ ನೋಡ್ತಾ ಸುಮ್ನೆ ನಿಂತಿದ್ಲು. ಬಾಂಧವ್ಯಳನ್ನು ಕಂಡ ಉಲ್ಲಾಸ್, ನೀನ್ಯಾಕ್ ನಮ್ ಜೊತೆ ಊರಿಗೆ ಬರ್ತಿದ್ಯಾ, ಆರಾಮಾಗಿ ಮನೇಲೇ ಇರ್ಬೋದಲ್ವಾ ಅಂತ ಅಂದ. ಆಗ ಬಾಂಧವ್ಯ, ಯಾಕೆ ಬರ್ತಿದೀನಿ ಅಂತ ಅಂದ್ರೆ ಅಜ್ಜಿ ನೋಡೋದಿಕ್ಕೆ, ನಾನ್ ಬಂದ್ರೆ ನಿನಗೇನಾದ್ರೂ ಪ್ರಾಬ್ಲಮ್ಮಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ನನಗ್ ಪ್ರಾಬ್ಲಮ್ ಏನಿಲ್ಲ, ನೀನ್ ನಮ್ಮಜ್ಜಿ ನೋಡೇ ಇಲ್ಲ, ಅಂಥದ್ರಲ್ಲಿ ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ರೆ ನೋಡೋದಿಕ್ ಬರ್ತೀನಿ ಅಂತಿದ್ಯಲ್ಲ, ಅದಕ್ಕೆ ಕೇಳಿದೆ ಅಂತ ಅಂದ. ಆಗ ಉಲ್ಲಾಸ್, ನಾನ್ ಅಜ್ಜಿ ನೋಡಿಲ್ಲ, ಆದ್ರೆ ಅವ್ರ ಬಗ್ಗೆ ಆಂಟಿ ತುಂಬಾ ಹೇಳಿದ್ದಾರೆ, ನಂಗೂ ಅವ್ರನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಇದೆ, ಸರಿ ಲೇಟ್ ಆಗ್ತಿದೆ ಹೊರಡೋಣ ಅಂತ ಅಂದ್ಲು. ಆಗ ವಿಶ್ವಾಸ್, ಅಣ್ಣ ಲೇಟ್ ಆಗುತ್ತೆ ಬಾರೋ ಹೋಗೋಣ, ಕಾರ್ನಲ್ಲಿ ಮಾತಾಡ್ಕೊಳ್ಳಿವಂತೆ ಅಂತ ಅಂದ. ಸರಿ ಅಂತ ಹೇಳಿ ಉಲ್ಲಾಸ್ ಮೋಹನ್ ಅವರ ಕಾರ್ನ ಸ್ಟಾರ್ಟ್ ಮಾಡಿ ಇಬ್ರಿಗೂ ಬಂದು ಕೂತ್ಕೊಳ್ಳೋದಿಕ್ ಹೇಳ್ದ. ಉಲ್ಲಾಸ್ ಮತ್ತೆ ಬಾಂಧವ್ಯ ಇಬ್ರು ಕಾರ್ನ ಹಿಂದಿನ ಸೀಟ್ನಲ್ಲಿ ಹೋಗಿ ಕೂತಿದ್ದನ್ನು ನೋಡ್ಬಿಟ್ಟು ಉಲ್ಲಾಸ್ ವಿಶ್ವಾಸ್ಗೆ, ಹೇ ವಿಶ್ವಾಸ್ ಬಾರೋ ಮುಂದೆ ಕೂತ್ಕೋ, ಕಾರ್ನಲ್ಲಿ ಹೊರಗಡೆ ಎಲ್ಲಾದ್ರೂ ಹೊರಟ್ರೆ ಸಾಕು, ನನಗ್ ಫ್ರಂಟ್ ಸೀಟೇ ಬೇಕು ಅಂತ ಹಠ ಮಾಡ್ತಿದ್ದೆ, ಇವಾಗ ಫ್ರಂಟ್ ಸೀಟ್ ಖಾಲಿನೇ ಇದೆಯಲ್ಲ ಬಾ ಕೂತ್ಕೋ ಅಂತ ಕರ್ದ. ಆಗ ವಿಶ್ವಾಸ್, ಮುಂದೆ ಕೂತ್ಕೊಂಡ್ರೆ ನೀನಂತೂ ನನ್ನ ಜೊತೆ ಮಾತನಾಡಲ್ಲ, ಬಾಯಿ ಕೆಲ್ಸ ಇದ್ರೆ ತೂಕಡಿಸಿ ತೂಕಡಿಸಿ ನಿದ್ರೆ ಮಾಡ್ಬೇಕು, ಈ ಬೆಟರ್ ಹಿಂದಿನ ಸೀಟ್ನಲ್ಲೇ ಕೂತ್ಕೊಂಡು ಬಾಂಧವ್ಯ ಜೊತೆ ಮಾತಾಡ್ತಾ ಬರ್ತೀನಿ, ಜರ್ನಿ ಬೋರ್ ಆಗಲ್ಲ, ನಿನ್ ಪಾಡಿಗೆ ನಿನ್ ಕಾರ್ ಓಡ್ಸು ಅಂತ ಹೇಳ್ದ.
ಆಗ ಉಲ್ಲಾಸ್ ಮನಸ್ಸಿನಲ್ಲೇ, ಎಲ್ಲ ಇವನ ನನ್ನ ಕಾರ್ ಡ್ರೈವರ್ ಅನ್ಕೊಂಡಿದ್ದಾನೆ ಏನು, ಇವಳಿಂದ ನನ್ನ ತಮ್ಮನ ಹತ್ರನೂ ಮಾತು ಕೇಳೋ ಹಾಗಾಯ್ತು ಛೇ ಅಂತ ಬೇಸರ ಮಾಡ್ಕೊಂಡು, ಸರಿ ಎಲ್ಲಾದ್ರೂ ಕೂತ್ಕೋ ನಿನ್ನಿಷ್ಟ ಅಂತ ಹೇಳಿ ಕಾರ್ ಡ್ರೈವ್ ಮಾಡೋದ್ರ ಕಡೆ ಗಮನ ಕೊಟ್ಟ ಉಲ್ಲಾಸ್. ಕಾರು ಊರಿನ ಕಡೆ ಹೊರಡ್ತು. ಇತ್ತ ಊರಿಗೆ ಮೊದಲೇ ತಲುಪಿದ್ದ ಸುಧಾ, ಶಂಕರ್ ಮತ್ತೆ ಮೋಹನ್ ಊರ್ ತಲುಪಿದ್ರು. ಸುಧಾ, ಶಂಕರ್ ಮತ್ತೆ ಮೋಹನ್ ಒಟ್ಟಿಗೆ ಮನೆಗೆ ಬಂದಾಗ ಮನೆಯಲ್ಲಿ ಅವ್ರ ತಾಯಿನ ನೋಡ್ಕೊಳ್ಳೋದಕ್ಕೆ ಅಂತ ಇದ್ದ ಕೆಲಸದ ಆಳು ಕುಸುಮ, ಬನ್ನಿ ಅಣ್ಣ, ಅಜ್ಜಿ ಮಲಗಿದ್ದಾರೆ, ಇವಾಗಷ್ಟೇ ಮಾತ್ರೆ ಕೊಟ್ಟೆ ಅಂತ ಹೇಳಿದ್ರು. ಆಗ ಶಂಕರ್, ಅಮ್ಮಂಗೆ ಏನಾಯ್ತು ಕುಸುಮ, ಅರ್ಜೆಂಟಾಗಿ ಬನ್ನಿ ಅಂತ ಅಂದಿಯಲ್ಲ ಅಂತ ಗಾಬರಿಯಿಂದ ಕೇಳಿದ್ರು. ಅಣ್ಣ, ನಿನ್ನೆ ರಾತ್ರಿ ಎಲ್ಲ ಚೆನ್ನಾಗೇ ಇದ್ರು, ಬೆಳಗ್ಗೆ ಎದ್ದಾಗ ಸ್ವಲ್ಪ ಸುಸ್ತಾದವರ ಹಾಗೆ ಕಾಣ್ತಾ ಇದ್ರು. ಸರಿ ಅಂತ ಡಾಕ್ಟರಿಗೆ ಕಾಲ್ ಮಾಡಿ ಬರೋದಿಕ್ಕೆ ಹೇಳ್ದೆ. ಅವ್ರು ಬಂದು ಚೆಕ್ ಮಾಡಿ ಮಾತ್ರೆ ಇಂಜೆಕ್ಷನ್ ಎಲ್ಲ ಕೊಟ್ರು. ಡಾಕ್ಟರ್ ಹತ್ರ ಮಾತಾಡ್ತಾ ಅಳ್ತಾ ಇದ್ರು. ನಾನು ಹೋದ್ರೆ ಬೈದ್ ಕಳ್ಸಿದ್ರು. ಆಮೇಲೆ ಇದ್ದಕ್ಕಿದ್ದ ಹಾಗೆ ನಾನು ಸತ್ತೋಗ್ತೀನಿ ಅನ್ಸ್ತಿದೆ, ಸಾಯೋ ಮುಂಚೆ ನನ್ನ ಮಗನ್ನ ಮೊಮ್ಮಕ್ಕಳನ್ನ ನೋಡ್ಬೇಕು ಅನ್ನಿಸ್ತಿದೆ ಅಂತ ನಿದ್ದೆನಲ್ಲೇ ಗೊಣಗಾಡ್ತಾ ಇದ್ರು. ನನಗವ್ರು ಮಾತಾಡೋದ್ ನೋಡಿ ತುಂಬಾನೇ ಭಯ ಆಯ್ತು. ಆಮೇಲೆ ನಿಮಗ್ ಫೋನ್ ಮಾಡಿದ್ದು ಅಂತ ಹೇಳಿದ್ರು ಕುಸುಮ. ಆಗ ಶಂಕರ್, ಸರಿ ಅದೇನಾಗಿದ್ಯೋ ನಾನು ನೋಡ್ತೀನಿ ಅಂತ ಹೇಳಿ ಅವರ ತಾಯಿ ಮಲಗಿಕೊಂಡಿದ್ದ ರೂಮಿಗೆ ಬಂದ್ರು ಶಂಕರ್. ಮಲಗಿರೋ ತನ್ನ ತಾಯಿಯ ಪಕ್ಕ ಹೋಗಿ ಕೂತ್ಕೊಂಡಾಗ ಅವ್ರ ಮುಖ ನೋಡಿದಾಗ ಮೊದಲಿದ್ದ ಕಳೆ ಬದಲು ಯಾವುದೋ ಒಂದು ಕೊರಗು ಎದ್ದು ಕಾಣಿಸ್ತಾ ಇತ್ತು. ಈ ಇಳಿ ವಯಸ್ಸಿನಲ್ಲೂ ನಮ್ ಜೊತೆ ಇರೋ ಬದಲು ಎಷ್ಟೇ ಹೇಳಿದ್ರು ಹಠ ಮಾಡದೆ ಈ ಮನೆಯಲ್ಲಿದ್ದಾರೆ. ಈ ಸಲ ಅವರನ್ನ ಬಲವಂತ ಮಾಡಿ ಆದ್ರೂ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಶಂಕರ್ ಅವರು ತೀರ್ಮಾನ ಮಾಡ್ಕೊಂಡಿದ್ರು. ಆಗ ಅಲ್ಲಿಗೆ ಬಂದ ಸುಧಾ, ಯಾಕ್ರಿ ಡಲ್ಲಾ ಕೂತಿದ್ದೀರಾ, ಅತ್ತೆಗೇನೂ ಆಗಲ್ಲ ಸುಮ್ನಿರಿ, ನೀವೇ ಹೀಗೆ ಕೂತ್ರೆ ಅವ್ರಿಗೆ ಧೈರ್ಯ ಹೇಳೋರು ಯಾರು ಅಂತ ಸಮಾಧಾನ ಮಾಡಿದ್ರು. ಅವರ ಹಿಂದೆ ಮೋಹನ್ ಕೂಡ ಒಳಗಡೆ ಬಂದ್ರು. ಅವರು ಕೂಡ ಶಂಕರ್ ಹತ್ರ, ಶಂಕರ್ ಅಮ್ಮಂಗೆ ಏನೂ ಆಗಲ್ಲ ಕಣೋ, ಅವ್ರ ಹೆಲ್ತ್ ಕಂಡೀಷನ್ ಹೇಗಿದೆ ಅಂತ ಒಂದ್ಸಲ ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಆಗ ಶಂಕರ್, ಮೋಹನ್, ಅಮ್ಮನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗೋಕೆ ಎಷ್ಟು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀನಿ ಗೊತ್ತಾ, ಮೊಮ್ಮಕ್ಕಳ ಜೊತೆ ಇರಬೇಕು ಅಂತ ಅವರಿಗೂ ಇಷ್ಟ ಇದೆ, ಆದ್ರೆ ಈ ಮನೆಯನ್ನ ಬಿಟ್ಟು ಬರೋದಕ್ಕೆ ರೆಡಿ ಇಲ್ಲ. ನಮ್ಮಪ್ಪ ಅವ್ರ ಹಠಾನೆಲ್ಲ ಇವ್ರಿಗೆ ಟ್ರಾನ್ಸ್ಫರ್ ಮಾಡಿ ಹೊರಟೋಗಿದ್ದಾರೆ, ಎಷ್ಟೇ ಹೇಳಿದ್ರು ಕೇಳೋದಿಲ್ವೋ, ಅಕಸ್ಮಾತ್ ಬೆಂಗಳೂರಿಗೆ ಬಂದ್ರು ಒಂದ್ ವಾರದ ಮೇಲೆ ಅಲ್ಲಿರೋದಕ್ಕೆ ಇಷ್ಟಪಡಲ್ಲ ಅಂತ ಅಮ್ಮನ ಮೇಲೆ ದೂರ ಹೇಳಿದ್ರು ಶಂಕರ್. ಆಗ ಮೋಹನ್, ಇವಾಗ ನಾವೆಲ್ಲ ಬಂದಿದ್ದೀವಲ್ಲ ಅವ್ರಿಗೆ ಹೇಳಿ ನೋಡೋಣ ಅಂತ ಅಂದ್ರು. ಅವರ ಮಾತು ಕೇಳಿದ ಸುಧಾ ಸಹ, ಏನು ಪ್ರಯೋಜನ ಇಲ್ಲ ಅಣ್ಣ, ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿ ಸುಮ್ಮನೆ ಆಗೋಗಿದ್ದೀವಿ ಅಂತ ಹೇಳಿದ್ರು. ಆಗ ಮೋಹನ್, ಸರಿ ಇವಾಗ ನಾವು ಆಚೆ ಇರೋಣ ಬನ್ನಿ, ಅಮ್ಮ ನಿದ್ದೆ ಮಾಡ್ತಾ ಇದ್ದಾರೆ, ಆಮೇಲೆ ಬರೋಣ ಅಂತ ಹೇಳಿ ಅವರಿಬ್ಬರನ್ನು ಕರ್ಕೊಂಡು ಹೊರಗಡೆ ಬಂದ್ರು. ಎಲ್ರೂ ರೂಮಿಂದ ಆಚೆ ಬಂದು ಹಾಲ್ನಲ್ಲಿ ಕೂತು ಮಾತಾಡ್ತಾ ಇದ್ರು. ಆಗ ಕೆಲಸದಾಕೆ ಕುಸುಮ ಬಂದು, ಅಣ್ಣ ಡಾಕ್ಟರ್ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳಿದ್ರು, ಅವ್ರ ಕ್ಲಿನಿಕ್ ಕಡೆ ಹೋಗ್ಬೇಕಂತೆ ಅಂತ ಹೇಳಿದಾಗ ಶಂಕರ್, ಹೋ ಹೌದಾ, ಸರಿ, ಹಾಗಾದ್ರೆ ಅಮ್ಮಂಗೆ ಎಚ್ಚರ ಆಗ್ಲಿ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ ಅಂದ್ರು. ಆಗ ಸುಧಾ, ಡಾಕ್ಟರ್ ಅತ್ತೆಗೆ ಚೆನ್ನಾಗಿ ನಿದ್ರೆ ಮಾಡೋ ಇಂಜೆಕ್ಷನ್ ಕೊಟ್ಟೋಗಿದಾರಂತೆ, ಅವ್ರು ಎದ್ದೇಳೋದು ಲೇಟ್ ಆಗಬಹುದು, ನೀವು ಡಾಕ್ಟರ್ ಕ್ಲಿನಿಕ್ಕಿಗೆ ಹೋಗಿ ಬಂದ್ಬಿಡಿ, ಇಲ್ಲೇ ಪಕ್ಕದ ರೋಡ್ನಲ್ಲೇ ಇರೋದಲ್ವಾ ಅಂತ ಸಲಹೆ ಕೊಟ್ರು. ಸರಿ ಅಂತ ಹೇಳ್ದ ಶಂಕರ್ ಮತ್ತೆ ಮೋಹನ್ ಅವರಿಬ್ರು ಜೊತೆಗೆ ಡಾಕ್ಟರ್ ಬಳಿ ಹೋದ್ರು. ಅವರನ್ನ ಕಂಡ ಡಾಕ್ಟರ್, ಹೋ ಬನ್ನಿ ಶಂಕರ್, ಹೇಗಿದ್ದೀರಾ ಅಂತ ಒಳಗಡೆ ಕರೆದ್ರು. ಆಗ ಶಂಕರ್, ನಾನ್ ಚೆನ್ನಾಗಿದ್ದೀನಿ ಡಾಕ್ಟರ್, ಈಗಷ್ಟೇ ಬಂದ್ವಿ, ಅಮ್ಮ ಮಲಗಿದ್ರು, ಅವ್ರು ಹೇಳೋವಷ್ಟರಲ್ಲಿ ನಿಮ್ ಜೊತೆ ಮಾತಾಡ ಹೋಗೋಣ ಅಂತ ಬಂದೆ ಅಂತ ಅಂದ್ರು. ಆಗ ಡಾಕ್ಟರ್, ಸರಿ ಸರಿ ಬನ್ನಿ ಕೂತ್ಕೊಳ್ಳಿ, ಅಂದ ಹಾಗೆ ಇವ್ರ್ಯಾರು ಅಂತ ಮೋಹನ್ ಕಡೆ ನೋಡಿದ್ರು. ಆಗ ಶಂಕರ್, ಸಾರಿ ಸರ್, ಪರಿಚಯ ಮಾಡಿಸೋದನ್ನ ಮರ್ತು ಬಿಟ್ಟಿದ್ದೆ, ಇವನು ನನ್ನ ಕ್ಲೋಸ್ ಫ್ರೆಂಡ್ ಮೋಹನ್ ಅಂತ, ಬೆಂಗಳೂರಿನಲ್ಲಿ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಅಮ್ಮನ್ ನೋಡ್ಬೇಕು ಅಂತ ಅಂದ, ಕರ್ಕೊಂಡ್ ಬಂದೆ ಅಂತ ಹೇಳಿದ್ರು. ಆಗ ಡಾಕ್ಟರ್, ಓಕೆ, ನಿಮ್ ಜೊತೆ ಮಾತಾಡಬೇಕಾಗಿತ್ತು, ಅದಕ್ಕೆ ಕೆಲಸದಾಕೆಗೆ ಹೇಳ್ ಬಂದಿದ್ದೆ ಅಂತ ಅಂದ್ರು. ಆಗ ಶಂಕರ್ ಮನಸ್ಸಿನಲ್ಲಿ ಸ್ವಲ್ಪ ಗಾಬರಿ ಆಗಿತ್ತು. ಹೇಳಿ ಸರ್, ಏನಾದರೂ ಸೀರಿಯಸ್ ವಿಷಯನಾ ಅಂತ ಕೇಳಿದ್ರು. ಆಗ ಡಾಕ್ಟರ್, ಹಾಗೇನಿಲ್ಲ, ನಿಮ್ ತಾಯಿ ಆರೋಗ್ಯದಲ್ಲಿ ಅಂತ ದೊಡ್ಡ ಸಮಸ್ಯೆ ಏನೂ ಇಲ್ಲ, ಆಗಾಗ ಬರೋ ಜ್ವರ ಜೊತೆಗೆ ಸ್ವಲ್ಪ ಸುಸ್ತು ಅಷ್ಟೆ, ಅದಕ್ಕೆಲ್ಲ ಮೆಡಿಸಿನ್ಸ್ ಕೊಟ್ಟಿದ್ದೀನಿ, ನೋ ನೀಡ್ ಟು ವರಿ. ಆದರೆ ಅವರು ಮೆಂಟಲಿ ತುಂಬಾ ಅಪ್ಸೆಟ್ ಆಗಿದ್ದಾರೆ, ಅದಕ್ಕೆ ಟ್ರೀಟ್ಮೆಂಟ್ ಮತ್ತೆ ಮೆಡಿಸಿನ್ ನೀವೇ ಕೊಡಬೇಕು, ಅದಕ್ಕೆ ನಿಮ್ಮನ್ನ ನಾನು ಕರೆಸಿದ್ದು. ಅವರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ನಿಮ್ಮ ತಂದೆ ತೀರ್ಕೊಂಡ್ಮೇಲೆ ಮನೆ ಜವಾಬ್ದಾರಿ ಎಲ್ಲ ತಗೊಂಡು ತೋಟ, ಹೊಲ, ಆಳು ಕಾಳುಗಳನ್ನ ಎಷ್ಟು ಚೆನ್ನಾಗಿ ಸಂಭಾಳಿಸ್ಕೊಂಡಿದ್ರು. ಆದ್ರೆ ಇತ್ತೀಚೆಗೆ ಅವರಲ್ಲಿ ಆ ಚೈತನ್ಯ ಅನ್ನೋದೇ ಇಲ್ಲ, ಯಾವುದೋ ಚಿಂತೆಯಲ್ಲಿದ್ದಾರೆ ಅಂತ ನನ್ಗನ್ನಿಸ್ತಾ ಇದೆ. ನಾನು ಕೇಳಿ ನೋಡ್ದೆ, ಆದ್ರೆ ನನ್ನ ಹತ್ರ ಅವರೇನು ಹೇಳ್ಕೊಳ್ಳಿಲ್ಲ ಅಂತ ಹೇಳಿದ್ರು ಡಾಕ್ಟರ್. ಆಗ ಶಂಕರ್, ನನಗೂ ಹಾಗೆ ಅನ್ನಿಸ್ತು ಡಾಕ್ಟರ್, ಅಮ್ಮಂಗೆ ಮಗ, ಸೊಸೆ ಮತ್ತೆ ಮೊಮ್ಮಕ್ಕಳ ಜೊತೆ ಇರಬೇಕು ಅನ್ನೋದಕ್ಕೆ ತುಂಬಾ ಇಷ್ಟ, ಆದ್ರೆ ಇರೋಕಾಗ್ತಿಲ್ವಲ್ಲ ಅನ್ನೋ ಒಂದು ಕೊರಗಿರಬಹುದು. ಅಪ್ಪ ತೀರ್ಕೊಂಡಾಗಿಂದ ನಾನು ಅವರನ್ನ ಬೆಂಗಳೂರಿಗೆ ಬಂದ್ಬಿಡಮ್ಮ ಅಂತ ಒತ್ತಾಯ ಮಾಡ್ತಾನೆ ಇದ್ದೀನಿ, ಆದ್ರೆ ಏನೇನೋ ಕಾರಣ ಹೇಳಿ ನನ್ನ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಇವತ್ತು ಅವ್ರ ಜೊತೆ ಮಾತಾಡಿ ಏನಾದ್ರೂ ಮಾಡಿ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗೇ ಹೋಗ್ತೀನಿ ಡಾಕ್ಟರ್ ಅಂತ ಹೇಳಿದ್ರು ಶಂಕರ್. ಆಗ ಡಾಕ್ಟರ್ ಸಹ ಗುಡ್, ಹಾಗೆ ಮಾಡಿ, ಏನಾದ್ರೂ ಪ್ರಾಬ್ಲಮ್ ಇದ್ರೆ ನಂಗೆ ಕಾಲ್ ಮಾಡಿ ಅಂತ ಹೇಳಿದ್ರು. ಡಾಕ್ಟರ್ ಜೊತೆ ಮಾತನಾಡಿ ಹೊರಗೆ ಬಂದ ಶಂಕರ್ ಡಲ್ ಆಗಿರುವವರನ್ನು ಕಂಡ ಮೋಹನ್, ಆಗ ಮೋಹನ್ ಹೇಳಿದ್ರು, ಅಮ್ಮಂಗೇನೂ ಆಗಿಲ್ಲ ಅಂತ ಡಾಕ್ಟರ್ ಹೇಳಿದ್ಮೇಲೂ ಯಾಕೋ ಇಷ್ಟೊಂದು ಮಂಕಾಗಿದ್ದೀಯಾ ಅಂತ. ಆಗ ಶಂಕರ್, ಅವ್ರು ಹೇಳಿದನ್ ಸರಿಯಾಗಿ ಕೇಳಿಸ್ಕೊಂಡ್ಯಾ ನೀನು? ಅಮ್ಮಂಗೆ ಯಾವ್ದಾದ್ರೂ ಕಾಯಿಲೆ ಇದ್ದಿದ್ರೆ ಅದನ್ನ ಡಾಕ್ಟರ್ ಹೇಳ್ತಿದ್ರು, ಆದ್ರೆ ಅಮ್ಮ ಯಾವುದೋ ಚಿಂತೆ ಇಟ್ಕೊಂಡಿದ್ದಾರೆ ಅಂದ್ರೆ ಅದನ್ನ ನಮ್ಮನೇ ಹೇಳ್ಬೇಕು. ನಮ್ಮಮ್ಮ ಹಾಗೆಲ್ಲ ಅವ್ರ ಯೋಚನೆನ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಿಲ್ಲ, ಅದಕ್ಕೆ ನಾನು ಯೋಚನೆ ಮಾಡ್ತಾ ಇರೋದು ಅಂತ ಅಂದ್ರು. ಆಗ ಮೋಹನ್, ಏನೂ ಆಗಲ್ಲ, ಧೈರ್ಯವಾಗಿರು, ಅವ್ರ ಚಿಂತೆ ಏನು ಅಂತ ನಿನ್ನ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳ್ಕೊತಾರೆ, ಅವ್ರ ಜೊತೆ ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಬಾ ಅಂತ ಧೈರ್ಯ ಹೇಳಿ ಮನೆ ಕರ್ಕೊಂಡ್ ಬಂದ್ರು. ಇತ್ತ ಬಾಂಧವ್ಯ, ಉಲ್ಲಾಸ್ ಮತ್ತೆ ವಿಶ್ವಾಸ್ ಊರ್ ಕಡೆ ಹೊರಟಿದ್ರು. ದಾರಿ ಸಾಗ್ತಾ ಇದ್ದಂತೆ ಬಾಂಧವ್ಯ ಮತ್ತು ವಿಶ್ವಾಸರ ಮಾತು ಕೂಡ ಎಗ್ಗಿಲ್ಲದೆ ಸಾಗ್ತಾ ಇತ್ತು. ವಿಶ್ವಾಸ್ ತನ್ನ ಸ್ಕೂಲ್ ಫ್ರೆಂಡ್ಸ್ ಬಗ್ಗೆ ಹೇಳ್ಕೊಳ್ತಾ ತಮಾಷೆ ಮಾಡ್ತಾ ಇದ್ದ. ಬಾಂಧವ್ಯ ಎಲ್ಲ ಕೇಳಿಸ್ಕೊಳ್ತಾ ಆಗಾಗ ವಿಶ್ವಾಸನನ್ನು ರೇಗಿಸ್ತಾ ಮಾತಾಡ್ಕೊಂಡು ಇದ್ಲು.
ಇವರಿಬ್ಬರನ್ನ ಗಮನಿಸ್ತಾ ಇದ್ದ ಉಲ್ಲಾಸ್, ನನ್ನ ಸ್ವಲ್ಪ ಕೂಡ ಕೇರ್ ಮಾಡ್ತಿಲ್ವಲ್ಲ ಇವರಿಬ್ರು ಅಂತ ಅನ್ಕೊಂಡು, ಏನ್ ಇವರಿಬ್ರು ಇಷ್ಟು ಕಿಸಿತಾ ಇದ್ದೀರಾ, ಅಜ್ಜಿಗೆ ಹುಷಾರಿಲ್ಲ, ಅವ್ರಿಗೆ ಏನಾಗಿದ್ಯೋ ಅನ್ನೋ ಟೆನ್ಷನ್ ಸ್ವಲ್ಪನೂ ಇಲ್ವಾ ಅಂತ ರೇಗ್ಬಿಟ್ಟ. ಆಗ ವಿಶ್ವಾಸ್, ಅಣ್ಣ ನೀನಂತೂ ಮಾತಾಡಲ್ಲ, ನಾವು ಮಾತಾಡಿದ್ರೆ ನಿನಗೇನೋ ಕಷ್ಟ, ಅಜ್ಜಿಗೆ ಆಗಾಗ ಹುಷಾರಿಲ್ದೇ ಇರೋದು ಕಾಮನ್ ಅಲ್ವಾ, ಅದಕ್ಕೆ ಟೆನ್ಷನ್ ಯಾಕೆ ಮಾಡ್ಕೋಬೇಕು, ಹೇಗಿದ್ರೂ ಊರಿಗೆ ಹೋಗ್ತಿದೀವಲ್ಲ ನೋಡ್ತೀವಲ್ಲ ಅಂತ ಹೇಳ್ದ. ಆಗ ಉಲ್ಲಾಸ್, ಇವಳು ಸಹವಾಸ ಮಾಡಿ ನೀನು ಅವಳ ತರಾನೇ ಆಗೋಕೆ ಶುರು ಮಾಡ್ಬಿಟ್ಟಿದ್ಯಾ, ಸ್ವಲ್ಪನೂ ಸೀರಿಯಸ್ನೆಸ್ ಅನ್ನೋದೇ ಇಲ್ಲ ಅಂತ ಅಂದ. ಅವನ ಆಡಿದ ಮಾತು ಕೇಳಿದ ಬಾಂಧವ್ಯ, ವಿಶ್ವಾಸ್ ನಿಮ್ಮ ಅಣ್ಣಂಗೆ ಸುಮ್ನಿರೋದಕ್ಕೆ ಹೇಳು, ಸುಮ್ ಸುಮ್ನೆ ಜಗಳ ಮಾಡೋಕ್ ಬರ್ತಾನೆ, ನನ್ ಜೊತೆ ಜಗಳ ಆಡಲ್ಲ ಅಂತ ಅಂಕಲ್ ಆಂಟಿ ಹತ್ರ ಪ್ರಾಮಿಸ್ ಮಾಡಿರೋದು ಆಗಾಗ ನೆನ್ಪು ಮಾಡ್ಬೇಕೋ ಏನೋ ಅಂತ ಅಂದ್ಲು. ಆಗ ಉಲ್ಲಾಸ್ ಕೂಡ ಸುಮ್ನೆ ಇರದೆ, ನಿನ್ ಜೊತೆ ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಇನ್ ಜಗಳ ಯಾರ್ವೇ ಮಾಡ್ತಾರೆ, ಡ್ಯಾಡ್ ಮತ್ತೆ ಅಮ್ಮನ ಹತ್ರ ನಾನಷ್ಟೇ ಅಲ್ಲ, ನೀನು ಪ್ರಾಮಿಸ್ ಮಾಡಿದ್ಯಾ ಅನ್ನೋದು ನೆನ್ಪಿರ್ಲಿ ಅಂತ ಅಂದ. ಆಗ ಬಾಂಧವ್ಯ, ಇವನ್ ಜೊತೆ ಮಾತಾಡೋದು ವೇಸ್ಟ್ ವಿಶ್ವಾಸ್, ನನ್ನಿಂದ ನೀನು ಬೈಸ್ಕೊಳ್ಳೋ ಹಾಗಾಗ್ಬಾರ್ದು, ಬೇಡ ಮಾತಾಡದೆ ಸುಮ್ಮನೆ ಕೂತ್ಕೋ ಅಂತ ಕಿಟಕಿನ ಮುಖದ ಕಡೆ ಕಿಟಕಿ ಕಡೆ ಮುಖ ತಿರುಗಿಸ್ಕೊಂಡು ಕೂತ್ಕೊಂಡ್ಬಿಟ್ಲು. ಆಗ ಉಲ್ಲಾಸ್, ಹಾಗೆ ಹೇಳಿದ ಮಾತು ಹೇಳೋದನ್ನ ಕಲಿ, ಇಲ್ಲ ಅಂದ್ರೆ ಕಾರಿಂದ ಇಳಿಸಿ ಹೋಗ್ಬಿಡ್ತೀನಿ ಅಂತ ಅಂದ. ಆಗ ಬಾಂಧವ್ಯ, ಹಲೋ ಎಕ್ಸ್ಕ್ಯೂಸ್ ಮೀ, ಈ ಕಾರ್ ನಮ್ಮ ಪಪ್ಪಂದು, ನೀನ್ ಜಾಸ್ತಿ ಹಾರಾಡಿದ್ರೆ ನಾನು ಅದೇ ಕೆಲಸ ಮಾಡ್ತೀನಿ ಅಂತ ಅಂದ್ಲು. ಆಗ ಉಲ್ಲಾಸ್ ಕೂಡ ಸುಮ್ಮನೆ ಇರದೆ, ಏನು ನನ್ನ ಕಾರಿಂದ ಇಳಿಸ್ತೀಯಾ, ಓಕೆ, ಇಳಿಸಾದ್ಮೇಲೆ ಕಾರ್ನ ತಳ್ಕೊಂಡು ಹೋಗ್ತೀಯಾ, ವಿಶ್ವಾಸ್ಗೆ ಕೂಡ ಕಾರ್ ಡ್ರೈವಿಂಗ್ ಬರಲ್ಲ ಆಯ್ತಾ ಅಂತ ನಗ್ತಾ ಹೇಳ್ದ. ಅವಳು ಸುಮ್ಮನಿರ್ದೆ, ತೊಳ್ಕೊಂಡಾದ್ರೂ ಹೋಗ್ತೀನಿ, ಇಲ್ಲ ಇಲ್ಲೇ ಬಿಟ್ಟಾದ್ರೂ ಹೋಗ್ತೀನಿ, ಆದ್ರೆ ನಿನ್ ಮಾತ್ರ ಕಾರ್ ಹತ್ತೋಕ್ ಮಾತ್ರ ಬಿಡಲ್ಲ ಅಂತ ಅಂದ್ಲು. ಆಗ ಉಲ್ಲಾಸ್, ಬರೀ ಮಾತಷ್ಟೇ ನಿಂದು, ಇನ್ನೂ ನಿಂಗೆ ಡ್ರೈವಿಂಗ್ ಏನಾದ್ರೂ ಬಂದಿದ್ರೆ ಹಿಡಿಯೋಕೆ ಆಗ್ತಾ ಇರ್ಲಿಲ್ಲ ಅಂತ ಅಂದ. ಆಗ ಬಾಂಧವ್ಯ, ಹೌದು ನಂಗೆ ಡ್ರೈವಿಂಗ್ ಬರಲ್ಲ, ನಿಂಗೆ ತುಂಬಾ ಚೆನ್ನಾಗಿ ಡ್ರೈವ್ ಮಾಡೋಕ್ ಬರುತ್ತೆ ಅಂತಾನೆ ನಿನ್ನ ಇವಾಗ ಡ್ರೈವರ್ ಮಾಡಿರೋದು ಅಂತ ನಗ್ತಾ ಹೇಳ್ಬಿಟ್ಲು. ಆಗ ಇವರಿಬ್ರು ಮಾತಾಡೋಕ್ ಮುಂಚೆನೆ ಉಲ್ಲಾಸ್ ತುಂಬ ಜೋರಾಗಿ ಕಿರಿಚ್ಕೊಂಡು, ಪ್ಲೀಸ್ ನೀವಿಬ್ರು ಸುಮ್ಮನೆ ಇರ್ತೀರಾ, ನಾನು ಕಾರಿಂದ ಜಂಪ್ ಮಾಡ್ಲಾ, ಥೂ ನೀವಿಬ್ರು ಒಳ್ಳೆ ಹಾವು ಮುಂಗ್ಸಿ ಥರ ಆಡ್ತೀರಾ, ಅಣ್ಣ ನಾನೇ ಜಗಳಗಂಟ ಅನ್ಕೊಂಡಿದ್ದೆ, ನೀನು ನನಗಿಂತ ವರ್ಸ್ ಕಣೋ, ಮನೇಲಿ ಎಷ್ಟು ಸೀರಿಯಸ್ ಆಗಿರ್ತೀಯಾ, ಡ್ಯಾಡ್ ಮತ್ತೆ ಅಮ್ಮ ನನ್ನ ದೊಡ್ಡ ಮಗ ಭಾರಿ ಡೀಸೆಂಟು ಸೈಲೆಂಟು ಅಂತ ಬಿರುದೆಲ್ಲ ಕೊಟ್ಟಿದ್ದಾರೆ, ನಾನೇನಾದ್ರೂ ಜಾಸ್ತಿ ಮಾತಾಡಿದ್ರೆ ನಿಮ್ಮ ಅಣ್ಣನ ಹಾಗೆ ಇರು, ಅವನನ್ನ ನೋಡ್ ಕಲಿ ಅನ್ನೋ ಡೈಲಾಗ್ ಬೇರೆ, ನೀನ್ ಹೀಗಾಡೋದು ನೋಡಿದ್ರೆ ಅವರಿಬ್ರು ನಿಮ್ಮ ಅಣ್ಣನಾಗ ಆಗ್ಬೇಡ ಅಂತ ಅಂತಾರಷ್ಟೇ ಅಂತ ಅಂದ್ಲು. ಆಗ ಬಾಂಧವ್ಯ ಖುಷಿಯಿಂದ, ಸರಿಯಾಗಿ ಹೇಳ್ದೆ ಕಣೋ ವಿಶ್ವಾಸ್, ತಮ್ಮನ ಹತ್ರ ಬುದ್ಧಿ ಹೇಳಿಸ್ಕೊಳ್ಳೋ ಅಂತ ಸಿಚುಯೇಷನ್ ಯಾವಣ್ಣಂಗೂ ಬರಬಾರ್ದು ಅಂತ ಹೇಳ್ತಾ ನಗ್ತಾ ಇದ್ಲು. ಆಗ ಅವಳು ತಲೆ ಮೇಲೆ ಮೊಟಕಿದ ವಿಶ್ವಾಸ್, ನೀನೇನು ಕಡಿಮೆ ಇಲ್ಲ ಬಾಂಧವ್ಯ, ನಿಂದೇನು ಬಾಯ ಇಲ್ಲ ಬೊಂಬಾಯ, ಇಷ್ಟು ಮಾತಾಡ್ತೀಯಾ, ಬಾಯಿ ನೋವು ಬರಲ್ವಾ ನಿನಗೆ, ಮನೆಯಲ್ಲಿ ಮನೆಯಲ್ಲಿ ಅಮ್ಮ ಮತ್ತೆ ಡ್ಯಾಡ್ ಮುಂದೆ ಮೂಗಿಲಿ ತರ ಇರ್ತೀಯ, ಇಲ್ಲಿ ನೋಡಿದ್ರೆ ನಾನ್ ಸ್ಟಾಪ್ ಮಾತಾಡ್ತಾ ಇದ್ದೀಯ. ನೀವಿಬ್ರು ಅವತ್ ಮನೆಯಲ್ಲಿ ಜಗಳ ಆಡಿದ್ದನ್ನ ಡ್ಯಾಡ್ಗೆ ಹೇಳ್ದಾಗೆ ಇವತ್ತು ಜಗಳ ಮಾಡಿದ್ರು ಅಂತ ಹೇಳ್ತೀನಿ. ಊರ್ ಬರೋವರೆಗೂ ಇಬ್ರು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ರೇಗ್ಬಿಟ್ಟ ವಿಶ್ವಾಸ್. ವಿಶ್ವಾಸ್ ಇಬ್ಬರಿಗೂ ಬೈದದ್ದನ್ನು ಕಂಡ ಉಲ್ಲಾಸ್ ಮತ್ತು ಬಾಂಧವ್ಯ ಆಶ್ಚರ್ಯದಿಂದ ಅವನನ್ನೇ ನೋಡ್ತಾ ಇರ್ಬೇಕಾದ್ರೆ, ಏನಿಬ್ರು ಹಾಗೆ ನೋಡ್ತಾ ಇದ್ದೀರಾ? ನಿಜವಾಗ್ಲೂ ಇದನ್ನೆಲ್ಲ ಡ್ಯಾಡ್ಗೆ ಹೇಳ್ತೀನಿ. ಮುಂದಿನ ಸೀಟ್ನಲ್ಲಿ ಕೂತಿದ್ರೆ ನಿದ್ರೆ ಆದ್ರೂ ಮಾಡ್ತಿದ್ದೆ, ಹಿಂದಿನ ಸೀಟ್ನಲ್ಲಿ ಕೂತ್ಕೊಂಡು ತಲೆನೋವು ಬಂತು ಅಂತ ತಲೆ ಹಿಡ್ಕೊಂಡ. ಆಗ ಬಾಂಧವ್ಯ, ವಿಶ್ವಾಸ್ ಪ್ಲೀಸ್ ಕಣೋ, ಇದನ್ನೆಲ್ಲ ಯಾರಿಗೂ ಹೇಳ್ಬೇಡ, ಹೇಳಿದ್ರೆ ಅವರೆಲ್ಲ ಸೇರ್ಕೊಂಡು ನಮ್ಮಿಬ್ರಿಗೂ ಬೈತಾರೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಆಗ ವಿಶ್ವಾಸ್, ಬೈಲಿ ಅಂತಾನೆ ಹೇಳ್ತೀನಿ ಅಂದಿದ್ದು, ಮನೇಲಿ ನಾನೊಬ್ನೇ ಎಷ್ಟು ಅಂತ ಬೈಸ್ಕೊಳ್ಳಿ, ಡ್ಯಾಡ್ ನನ್ಗೆ ಬೈದ್ರೆ ಇವನು ಮಜಾ ತಗೋತಾನೆ, ಇವಾಗ ಇದೆಲ್ಲ ಡ್ಯಾಡ್ ಹತ್ರ ಹೇಳಿ ಇವನಿಗೆ ಬೈಯೋದ್ ನೋಡಿ ನಾನ್ ಮಜಾ ತಗೋತೀನಿ ಅಂತ ಅಂದ ವಿಶ್ವಾಸ್. ಆಗ ಉಲ್ಲಾಸ್ ಸುಮ್ನೆ ಇರ್ಲಿಲ್ಲ. ನೀನ್ ಸರಿಯಾಗಿ ಓದಲ್ಲ ಅಂತ ಡ್ಯಾಡ್ ನಿನ್ನ ಬೈಯೋದು, ಇವಾಗ ಹೋಗಿ ಡ್ಯಾಡ್ ಹತ್ರ ಇದೆಲ್ಲ ಹೇಳಿದ್ರೆ ಉಗಿಸ್ಕೊಳ್ಳೋದ್ ನೀನೆ. ಅಜ್ಜಿ ವಿಷಯಕ್ಕೆ ಡ್ಯಾಡ್ ಆಲ್ರೆಡಿ ಟೆನ್ಷನ್ ಅಲ್ಲಿದ್ದಾರೆ, ನೀನ್ ಹೋಗಿ ಕೆಲ್ಸಕ್ ಬಾರ್ದೇ ಇರೋದನ್ನೆಲ್ಲ ಹೇಳಿದ್ರೆ ಎರಡೆಟ್ ಬೀಳೋದಂತೂ ಗ್ಯಾರಂಟಿ ಅಂತ ಅಂದ. ಆಗ ವಿಶ್ವಾಸ್, ಇವಾಗ ಹೇಳ್ದೆ ಇದ್ರು ಇನ್ನೊಂದಿನ ಹೇಳೇ ಹೇಳ್ತೀನಿ ಅಂತ ಹೆದರಿಸಿದ್ದ. ಇಬ್ಬರನ್ನು ಗಮನಿಸುತ್ತಿದ್ದ ಬಾಂಧವ್ಯ, ಅಲ್ವೋ ನಮ್ಮನ್ ಸುಮ್ನಿರಿ ಅಂತ ಹೇಳಿ ನೀನೇ ಜಗಳ ಮಾಡ್ತಿದ್ಯಲ್ಲ, ಇದ್ ಸರಿನಾ ಅಂತ ಬೈದ್ಬಿಟ್ಲು. ಸರಿ, ಇವಾಗ ಮೂವರ ಬಾಯಿಗೂ ಸ್ವಲ್ಪ ರೆಸ್ಟ್ ಕೊಡೋಣ, ಯಾರ್ಯಾರತ್ರನೂ ಮಾತಾಡೋ ಹಾಗಿಲ್ಲ ಆಯ್ತಾ ಅಂತ ಹೇಳಿ ಸೀಟುಗೊರಗಿ ಕಣ್ಮುಚ್ಚಿದ ವಿಶ್ವಾಸ್. ಸುಮಾರು ಒಂದೂವರೆ ಗಂಟೆಗಳ ಪ್ರಯಾಣದ ನಂತರ ಊರು ತಲುಪಿದ ಮೂವರು ಮನೆ ತಲುಪಿದಾಗ ಸುಧಾ, ಶಂಕರ್ ಮತ್ತೆ ಮೋಹನ್ ಹಾಲ್ನಲ್ಲಿ ಕುಳಿತು ಮಾತನಾಡ್ತಿದ್ರು. ಒಳಗೆ ಬಂದ ಉಲ್ಲಾಸ್, ಡ್ಯಾಡ್ ಅಜ್ಜಿ ಹೇಗಿದ್ದಾರೆ, ಡಾಕ್ಟರ್ ಏನಂದ್ರು ಅಂತ ಕೇಳ್ದ ಕಾಳಜಿಯಿಂದ. ಆಗ ಶಂಕರ್ ಅವರು ನಡೆದಿದ್ದನ್ನೆಲ್ಲ ಹೇಳಿ, ಭಯ ಪಡುವಂಥದ್ದೇನೂ ಇಲ್ಲ ಕಣೋ, ಅಮ್ಮಂಗೆ ಜ್ವರ ಇತ್ತಂತೆ, ಇತ್ತೀಚೆಗೆ ಊಟನೂ ಸರಿಯಾಗಿ ಮಾಡದೆ ಸ್ವಲ್ಪ ನಿಶಕ್ತಿ ಆಗದೆ ಅಷ್ಟೆ, ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟು ಹೋಗಿದ್ದಾರೆ, ಅಜ್ಜಿ ಮಲಗಿದ್ದಾರೆ, ನಾನು ಇನ್ನೂ ಅವ್ರ ಜೊತೆ ಮಾತಾಡಿಲ್ಲ ಅಂತ ಹೇಳಿದ್ರು ಶಂಕರ್. ಆಗ ಉಲ್ಲಾಸ್, ಓ ಹೌದಾ, ಸರಿ ಡ್ಯಾಡಿ, ಅವರು ಆರಾಮಾಗಿದ್ದಾರಲ್ಲ ಅಷ್ಟೇ ನೆಮ್ಮದಿ ಅಂತ ಹೇಳಿದ್ರು. ಎಲ್ಲರಿಗೂ ಕಾಫಿ ಮಾಡಿಕೊಟ್ಟ ಸುಧಾ, ರೀ ಅತ್ತೆಗೆ ಎಚ್ಚರ ಆದಂತಿದೆ ಬನ್ನಿ ಅಂತ ಹೇಳಿ ಅವರಿದ್ದ ರೂಮ್ ಕಡೆ ಬಂದ್ರು. ನಿದ್ರೆಯಿಂದ ಎದ್ದ ಗೌರಮ್ಮನವರು ಕಣ್ಣು ತೆರೆದು ನೋಡಿದಾಗ ಪಕ್ಕದಲ್ಲಿ ನಿಂತಿದ್ದ ಮಗ, ಸೊಸೆ, ಮೊಮ್ಮಕ್ಕಳನ್ನು ಕಂಡು ಕಣ್ಣೀರಿಡಲು ಶುರು ಮಾಡಿದ್ರು. ಗಾಬರಿಗೊಂಡ ಶಂಕರ್, ಅಮ್ಮ ಏನಾಯ್ತಮ್ಮ, ಯಾಕೆ ಅಳ್ತಿದ್ಯಾ ಅಂತ ಕೇಳಿದ್ರು. ಆಗ ಗೌರಮ್ಮನವರು, ನಿಮ್ಮನ್ನೆಲ್ಲ ನೋಡಿ ಅಳು ಬಂತು ಕಣೋ ಶಂಕರು, ಎಲ್ರೂ ಯಾವಾಗ ಬಂದ್ರಿ, ಊಟ ಮಾಡಿದ್ರಾ ಅಂತ ಕೇಳಿದ್ರು. ಆಗ ಸುಧಾ, ಅತ್ತೆ ನಮ್ದಿರ್ಲಿ, ನೀವ್ ಹೇಗಿದ್ದೀರಾ? ಕುಸುಮ ಹೇಳಿದ್ಲು ಸರಿಯಾಗಿ ಊಟ ಮಾಡಲ್ಲ, ನಿದ್ರೆ ಮಾಡಲ್ಲ ಅಂತ, ನಾವು ಫೋನ್ ಮಾಡಿದಾಗ ಮಾತ್ರ ಚೆನ್ನಾಗಿದ್ದೀನಿ ಅಂತ ಬಾಯಿ ಮಾತಿಗೆ ಹೇಳ್ತೀರಾ ಅಷ್ಟೇ ಅಂತ ಕೇಳಿದ್ರು. ಆಗ ಗೌರಮ್ಮ, ನಾನ್ ಚೆನ್ನಾಗೇ ಇದ್ದೀನಿ ಕಣೆ, ಈ ಕುಸುಮ ಅವಳು ಗಾಬರಿ ಆಗೋದಲ್ದೆ ಫೋನ್ ಮಾಡಿ ನಿಮ್ಮನ್ನು ಹೆದರಿಸಿದ್ದಾಳೆ ಅಷ್ಟೇ, ವಯಸ್ಸಾಯ್ತು ನೋಡು, ಅದಕ್ಕೆ ಊಟ ಸೇರೋದಿಲ್ಲ ಅಂತ ಹೇಳಿದ್ರು. ಆಗ ಸುಧಾ, ಏನತ್ತೆ ನೀವ್ ಹೇಳೋದು, ನಾನೇ ನಿಮ್ಮನ್ನ ಹೊಸದಾಗಿ ನೋಡ್ತಾ ಇದ್ದೀನಾ, ಯಾವ್ದೋ ಚಿಂತೆ ನಾ ಮನ್ಸಲ್ಲಿಟ್ಕೊಂಡು ಒದ್ದಾಡ್ತಾ ಇದ್ದೀರಲ್ಲ, ನಮ್ಮ ಹತ್ರ ಹೇಳ್ಕೋಬಾರ್ದಾ ಅಂತ ಕೇಳಿದ್ರು ಕಾಳಜಿ ಕಾಳಜಿಯಿಂದ.
ಆಗ ಗೌರಮ್ಮ, ಹಾಗೆಲ್ಲ ಏನೂ ಇಲ್ಲ ಕಣೆ, ಇದ್ದಿದ್ರೆ ನಿನ್ನ ಹತ್ರ ಹೇಳೋದಕ್ಕೇನು ಅಂತ ಹೇಳ್ತಾ ಮೋಹನ್ ಅವ್ರ ಕಡೆ ನೋಡಿ, ಇವ್ರ್ಯಾರು, ಇವರನ್ನ ಎಲ್ಲೋ ನೋಡ್ದ ಹಾಗಿದೆಯಲ್ಲ ಅಂತ ಅಂದ್ರು. ಆಗ ಶಂಕರ್, ಅಮ್ಮ ಇವ್ರು ನನ್ನ ಫ್ರೆಂಡ್ ಮೋಹನ, ನಾನು ಇವನು ಕಾಲೇಜ್ನಲ್ಲಿ ಇರಬೇಕಾದ್ರೆ ಒಂದೇ ರೂಮ್ನಲ್ಲಿ ಬಾಡಿಗೆಗಿದ್ವಿ. ನಾನು ಓದುವಾಗ ಒಂದ್ಸಲ ನೀನು ಅಪ್ಪ ಬೆಂಗಳೂರಿಗೆ ಬಂದಾಗ ಇವನನ್ನು ಪರಿಚಯ ಮಾಡಿಸಿದ್ದೆ, ನೆನಪಿದ್ಯಾ ಅಂತ ಕೇಳಿದ್ರು. ಆಗ ಗೌರಮ್ಮನವರು ನೆನಪು ಮಾಡಿಕೊಂಡು, ಹೋ ಆ ಮೋಹನನ ನೆನಪಾಯ್ತು, ನೀನು ಓದುವಾಗಲೆಲ್ಲ ತುಂಬಾ ಸಹಾಯ ಮಾಡಿದ್ದ ಅಂತ ಹೇಳ್ತಿದ್ದೆ ಅಲ್ವಾ ಅಂತ ಹೇಳಿ ಮೋಹನ್ ಕಡೆ ತಿರುಗಿ, ನಿನ್ನಿಂದ ತುಂಬಾ ಉಪಕಾರ ಆಗಿತ್ತಪ್ಪ, ಇವನು ನಿನ್ನ ಬಗ್ಗೆ ತುಂಬಾ ಹೇಳೋನು, ಇಷ್ಟು ವರ್ಷ ಆದ್ಮೇಲೆ ನಿನ್ನ ನೋಡಿ ಖುಷಿ ಆಯ್ತು ಅಂತ ಅಂದ್ರು ಗೌರಮ್ಮನವರು. ಆಗ ಮೋಹನ್ ಅವರು, ಅಮ್ಮ ಇದೇನಿದು ನನ್ನ ಹತ್ರ ಉಪಕಾರ ಅದು ಇದು ಅಂತ ಇದ್ದೀರಾ, ನಿಮ್ಗೆ ಶಂಕರ್ ಹೇಗೋ ಹಾಗೆ ನಾನು ನಿಮ್ಮ ಇನ್ನೊಬ್ಬ ಮಗ ಅಂತ ಅಂದ್ಕೊಳ್ಳಿ ಅಂತ ಅಂದ್ರು. ಆಗ ಗೌರಮ್ಮನವರು, ಅಂದ್ಕೊಳ್ಳೋದೇನು, ನೀನು ನನ್ನ ಮಗನೇ, ಪಕ್ಕದಲ್ಲಿರೋರು ಯಾರು, ನಿನ್ನ ಮಗಳ ಅಂತ ಬಾಂಧವ್ಯಳ ಕಡೆ ನೋಡಿ ಹೇಳಿದ್ರು. ಆಗ ಮೋಹನ್, ಹೌದಮ್ಮ ನನ್ನ ಮಗಳು ಬಾಂಧವ್ಯ ಅಂತ ಅಂತ ಹೇಳಿ ಬಾಂಧವ್ಯನ ಪರಿಚಯ ಮಾಡಿಕೊಟ್ರು. ಬಾಂಧವ್ಯಳನ್ನು ಹತ್ತಿರ ಕರೆದ ಗೌರಮ್ಮ, ಒಳ್ಳೆ ಹೆಸರಿಟ್ಟಿದ್ಯಾ, ಮುದ್ದಾಗಿದ್ದಾಳೆ, ನಂಗೆ ಮೊಮ್ಮಗ ಅಂತ ಇಬ್ಬಿಬ್ರು ಇದ್ರೂನು ಮೊಮ್ಮಗಳಿಲ್ವಲ್ಲ ಅಂದ್ಕೋತಿದ್ದೆ, ಇನ್ಮೇಲೆ ಆ ಚಿಂತೆ ಇರೋದಿಲ್ಲ ಬಿಡು ಅಂತ ಅವಳು ಕೆನ್ನೆ ತಟ್ಟಿದ್ರು. ತನ್ನ ಅಜ್ಜಿ ಮೊಮ್ಮಕ್ಕಳಾದ ತಮ್ಮಿಬ್ಬರನ್ನು ಬಿಟ್ಟು ಬಾಂಧವ್ಯಳ ಜೊತೆ ಮಾತನಾಡುತ್ತಿರುವುದನ್ನು ಕಂಡ ಉಲ್ಲಾಸ್ ಮನಸ್ಸಿನಲ್ಲೇ, ಎಲ್ರಿಗೂ ಅದೇನ್ ಮೋಡಿ ಮಾಡ್ತಾಳೋ ಇವಳು, ಐದು ನಿಮಿಷ ಆಗಿಲ್ಲ ಆಗ್ಲೇ ಈ ಅಜ್ಜಿ ಇವಳಿಗೆ ಫಿದಾ ಆಗ್ಬಿಟ್ರು ಅಂತ ಅನ್ಕೊಂಡು ಅಜ್ಜಿ ಪಕ್ಕ ಬಂದು ಕುತ್ಕೊಂಡು, ಅಜ್ಜಿ ನಮ್ಮಿಬ್ರನ್ ಮರ್ತ್ಬಿಟ್ಯಾ ಹೇಗೆ ಅಂತ ಕೇಳ್ದ. ಆಗ ಅಜ್ಜಿ, ನಿಮ್ಮನ್ ಮರೆಯೋಕಾಗತ್ತೇನೋ, ಯಾಕೋ ಸಣ್ಣ ಆಗ್ಬಿಟ್ಟಿದ್ಯಾ, ಓದಿ ಓದಿ ಸರ್ಗೋಗಿದ್ಯಾ ಅಂತ ಹೇಳಿ ವಿಶ್ವಾಸ್ ಕಡೆ ತಿರುಗಿ, ಏ ಬಾರೋ ಕಳ್ಳ, ಅದ್ಯಾಕೆ ಅಮ್ಮನ್ ಸೆರಗಿಡ್ಕೊಂಡು ಹಾಗೆ ನಿಂತಿದೀಯಾ ಅಂತ ಕರೆದ್ರು. ಅವ್ರ ಪಕ್ಕ ಹೋಗ್ ಕುಳಿತ ವಿಶ್ವಾಸ್, ಅಜ್ಜಿ ನಿಂಗೇನಾಯ್ತು ಅಂತ ತುಂಬಾ ಭಯ ಆಗೋಗಿತ್ತು ಅಂತ ಹೇಳ್ದ. ಅವನ ನಾಟಕದ ಮಾತುಗಳನ್ನ ಕಂಡ ಉಲ್ಲಾಸ್ ಮತ್ತು ಬಾಂಧವ್ಯ ಮುಖ ಮುಖ ನೋಡಿಕೊಂಡು ಒಳಗಡೆ ಒಳಗೊಳಗೆ ನಗ್ತಾ ಇದ್ರು. ಉಲ್ಲಾಸ್ ತನ್ನ ಮನಸ್ಸಿನಲ್ಲೇ, ಸಾಹೇಬ್ರು ಹೆವಿ ಡ್ರಾಮಾ ಮಾಡ್ತಾ ಇದ್ದಾರೆ, ಕಾರ್ನಲ್ಲಿ ಬರುವಾಗ ಅಜ್ಜಿ ಬಗ್ಗೆ ಸ್ವಲ್ಪನೂ ಯೋಚನೆನೇ ಇರ್ಲಿಲ್ಲ ಅಂತ ಅನ್ಕೊಂಡ. ಆಗ ಗೌರಮ್ಮ, ನಂಗೇನೋ ಆಗುತ್ತೆ ನೋಡು, ಗುಂಡ್ಕಲ್ಲಿದ್ದಂಗೆ ಇದ್ದೀನಿ ಅಂತ ಹೇಳಿ ನಕ್ಬಿಟ್ರು. ಎಲ್ಲರ ಜೊತೆಗೆ ಮಾತನಾಡಿದ ಮೇಲೆ ಗೌರಮ್ಮ ಸ್ವಲ್ಪ ಚೇತರಿಸಿಕೊಂಡಂತೆ ಕಾಣ್ತಾ ಇದ್ರು. ಅವರ ಮುಖದಲ್ಲಿನ ಗೆಲುವನ್ನು ಕಂಡ ಶಂಕರ್, ಡಾಕ್ಟರ್ ಹೇಳಿದ ಹಾಗೆ ಅಮ್ಮನಿಗೆ ಇವಾಗ ಬೇಕಾಗಿರುವುದು ಮದ್ದು ಮಾತ್ರೆಯಲ್ಲ, ನಮ್ಮೆಲ್ಲರ ಪ್ರೀತಿ, ಅವರನ್ನು ಕರೆದುಕೊಂಡೇ ನಾನು ಬೆಂಗಳೂರಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರು. ಕುಸುಮ ಮತ್ತು ಸುಧಾ ಇಬ್ಬರೂ ಸೇರಿಕೊಂಡು ಅಡುಗೆ ತಯಾರಿಸಿದ್ದರು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದ ಮೇಲೆ ಸುಧಾ ಶಂಕರ್ ಅವರ ಬಳಿ ಬಂದು, ರೀ ಅತ್ತೆ ಯಾಕೋ ತುಂಬಾ ಬೇಜಾರಲ್ಲಿರೋ ಹಾಗೆ ಕಾಣಿಸ್ತಾ ಇದೆ, ಇವತ್ ನಾವೆಲ್ಲ ಇಲ್ಲೇ ಇದ್ದು ಅವರನ್ನ ನಾಳೆ ಬೆಂಗಳೂರಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಆಗ ಶಂಕರ್ ಕೂಡ, ನನ್ನ ಮನ್ಸಲ್ಲೂ ಅದೇ ಇತ್ತು ಸುಧಾ, ಅಷ್ಟ್ರಲ್ಲಿ ನೀನೇ ಅದನ್ನ ಹೇಳ್ದೆ, ಈ ಸಲ ಅವರೆಷ್ಟೇ ಹಠ ಮಾಡಿದ್ರು ನಾವು ಜಗ್ಗೋದ್ ಬೇಡ, ಬರ್ಲಿ ಬರ್ಲೇಬೇಕು ಅಂತ ಬಲವಂತ ಮಾಡಿ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರು.
ಆಗ ಶಂಕರ್ ಮೋಹನ್ ಅವ್ರ ಕಡೆ ನೋಡ್ತಾ, ಮೋಹನ್ ನೀನು ನಾಳೆನೇ ಪುಣೆಗೆ ಹೋಗ್ಬೇಕಾ? ನಾಡಿದ್ದು ಹೋದ್ರೆ ಆಗಲ್ವಾ? ಇವತ್ತೆಲ್ರ ಜೊತೆ ಇರೋಣ ಅನ್ಕೊಂಡಿದ್ದೀವಿ ಎಂದ್ರು. ಆಗ ಮೋಹನ್, ನಾನು ಹೊರಡ್ತೀನಿ ಕಣೋ, ತುಂಬಾ ಕೆಲಸ ಇದೆ, ನಾನು ಮುಂದಿನ ವಾರನೂ ಇಲ್ಲಿಗೆ ಬರಬೇಕು, ಮೈಸೂರಿನಲ್ಲಿ ಸ್ವಲ್ಪ ಕೆಲಸ ಇದೆ, ನೀನು ಅಮ್ಮನ್ನ ಬೆಂಗಳೂರಿಗೆ ಕರ್ಕೊಂಡು ಬನ್ನಿ, ನಾನು ಹೇಗಿದ್ರೂ ಮನೆಗೆ ಬರ್ತೀವಲ್ವಾ ಅಂತ ಅಂದ್ರು ಮೋಹನ್. ಬೆಂಗಳೂರಿಗೆ ವಾಪಸ್ ಹೋಗುತ್ತೇವೆಂದು ಹೇಳಲು ಗೌರಮ್ಮನವರ ಬಳಿ ಬಂದ ಮೋಹನ್, ಅಮ್ಮ ಮಕ್ಕಳು ಜೊತೆಯಲ್ಲಿದ್ರೆ ಎಷ್ಟು ಲವಲವಿಕೆಯಿಂದ ಇರ್ತೀರಾ, ಈ ಮನೆಯಲ್ಲಿದ್ರೆ ನೀವು ಕುಸುಮ ಇಬ್ರೆ, ಬೇಜಾರಾಗಲ್ವಾ? ಇವಾಗ ಹೀಗಿದ್ದೀರಾ, ಇವರೆಲ್ಲ ಹೋದ್ಮೇಲೆ ಮಗ ಸೊಸೆ ಮಕ್ಕಳನ್ನೆಲ್ಲ ಬಿಟ್ಟು ಅಂತ ಸುಮ್ಮನೆ ಕೊರಗ್ತೀರಾ, ಸುಧಾ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ವಾ ಹೇಗೆ ಅಂತ ಕೇಳಿದ್ರು. ಮೋಹನ್ ಅವರು ಹೇಳಿದ್ದು ಕೇಳಿದ ಗೌರಮ್ಮನವರು, ಬಿಡ್ತು ಅನ್ನೋ, ಅವಳಿಗೇನಾದ್ರೂ ಅಂದ್ರೆ ನನ್ನ ಬಾಯಿ ಬಿದ್ದೋಗ್ಲಿ, ಅವಳು ನನ್ನ ಯಾವತ್ತೂ ಅತ್ತೆ ರೀತಿ ನೋಡಿಲ್ಲ, ಅವಳಮ್ಮನ ಹಾಗೆ ನೋಡ್ತಾಳೆ, ನಾವು ಬಾಳಿ ಬದುಕಿರೋ ಮನೇನ್ ಬಿಟ್ಟು ಬರೋದಿಕ್ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ರು. ಆಗ ಮೋಹನ್, ಅಮ್ಮ ನೀವು ಹೇಳೋದನ್ನ ಒಪ್ತೀನಿ, ಆದ್ರೆ ನೀವು ಬೆಂಗಳೂರಿಗೆ ಹೋದ್ರೆ ಮೊಮ್ಮಕ್ಕಳ ಜೊತೆ ಮಕ್ಕಳ ಜೊತೆ ಆರಾಮಾಗಿರ್ಬಹುದು, ಮನೆ ನೋಡ್ಕೊಳ್ಳೋದಕ್ಕೆ ಕುಸುಮ ಕುಸುಮ ಇರ್ತಾರಲ್ಲ, ಇಷ್ಟು ವರ್ಷ ನೀವಿಲ್ಲಿದ್ದು ಎಲ್ಲಾನು ಸರಿಯಾಗಿ ನೋಡ್ಕೊಂಡಿದ್ದೀರಾ ಅಲ್ವಾ, ಇನ್ಮೇಲಾದ್ರೂ ಮಗನ್ ಜೊತೆ ಇರಿ ಅಂತ ಸಲಹೆ ಕೊಟ್ರು. ಆಗ ಗೌರಮ್ಮ, ನಂಗೆ ಬೆಂಗಳೂರಲ್ಲಿರೋಕ್ ಬೇಜಾರು ಕಣೋ, ಇಲ್ಲಾದ್ರೆ ಮನೆಗೆ ಅವರು ಇವರು ಬರ್ತಿರ್ತಾರೆ, ಹೇಗೋ ಕಾಲ ಕಳಿಬಹುದು ಅಂತ ಹೇಳಿದ್ರು. ಗೌರಮ್ಮನವರನ್ನ ಬೆಂಗಳೂರಿಗೆ ಹೋಗಲು ಅಷ್ಟು ಸುಲಭವಾಗಿ ಒಪ್ಸೋಕ್ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಅರ್ಥ ಆಗಿತ್ತು. ಅವರಿಗೆ ತಿಳಿಸಿದ ಮೇಲೆ ಮೋಹನ್ ಅಲ್ಲಿಂದ ಹೊರಟು ಬಿಟ್ರು. ಮುಂದೇನಾಗುತ್ತೆ ಅಂತ ಕಾಯ್ತಾ ಇದ್ದೀರಾ? ಹಾಗಾದ್ರೆ ಮುಂದಿನ ಸಂಚಿಕೆಯ ನಿರೀಕ್ಷೆಯಲ್ಲಿರಿ. ಈ ಸಂಚಿಕೆ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಧನ್ಯವಾದಗಳು.